ನೇಹಾಳ ಸಾವು ನಮಗೆಲ್ಲರಿಗೂ ಕೂಡ ದುಃಖವನ್ನು ಉಂಟು ಮಾಡಿದೆ, ನೋವನ್ನು ಉಂಟು ಮಾಡಿದೆ. ಆ ದುಃಖವನ್ನು ಯಾರೂ ಕೂಡ ತುಂಬಲಿಕ್ಕೆ ಆಗೋದಿಲ್ಲ. ಆದ್ರೆ ಆ ದುಃಖಕ್ಕೊಂದು ಕೊನೆ ಆಗಬೇಕು ಅಂತಂದ್ರೆ ಅದಕ್ಕೊಂದು ಸೂಕ್ತ ಕಾನೂನು ಬರಬೇಕು ಅಂತಕ್ಕಂಥದ್ದು ನಮ್ಮ ಭಾವನೆಯಾಗಿದೆ. ಎರಡೂ ಪಕ್ಷಗಳು ಇದನ್ನ ಚುನಾವಣೆಗೆ ಬಳಸಿಕೊಳ್ಳೋದ್ರ ಬದಲಿ ಇದಕ್ಕೊಂದು ಸೂಕ್ತ ನ್ಯಾಯವನ್ನು ಒದಗಿಸಬೇಕು ಅಂತಕ್ಕಂತಹದ್ದು ನಮ್ಮ ಬೇಡಿಕೆಯಾಗಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೇವೆ. ಜೊತೆಗೆ ನಮ್ಮ ಹಿರೇಮಠ ದಂಪತಿಗಳು ನನಗೆ ಬಹಳ ಬೇಕಾಗಿರ್ತಕ್ಕಂಥವ್ರು. ಅವ್ರು ನನ್ನ ಜೀವನದೊಳಗೆ ಕಣ್ಣೀರೇ ಬರೋದಿಲ್ಲ. ಬಹುಶಃ ನಾನು ನಿನ್ನಿನ ದಿವಸ ಬಹಳಷ್ಟು ದುಃಖಕ್ಕೊಳಗಾಗಿದ್ದೇನೆ. ಆ ಹುಡುಗಿಯನ್ನು ನಾನು ನೆನಪು ಮಾಡಿಕೊಂಡು ಬಹಳಷ್ಟು ಅತ್ತಿದ್ದೇನೆ. ಎಂತೆಂತಹ ಪಾಪಿಗಳು ಈ ಭೂಮಿ ಮೇಲೆ ಅದಾರಂದ್ರೆ ಕಣ್ಣೀರನ್ನು ಕೂಡ ನಾಟಕೀಯ ಅನ್ನುವಂತಹ ಶಬ್ದಗಳನ್ನು ಬಳಸುವಷ್ಟರ ಮಟ್ಟಿಗೆ ಈ ಭೂಮಿ ಮೇಲೆ ಪಾಪಿಗಳು ಬದುಕ್ತಾ ಇದ್ದಾರೆ. ಯಾವ ಕಾಲಕ್ಕೂ ಇದು ಈಗ ಆಗಬಾರದು. ಒಟ್ಟಾರೆ ನಾವೆಲ್ಲರೂ ಅವ್ರ ಹಿಂದಿದ್ದೇವೆ. ಅವರು ಕೂಡ ನೆಮ್ಮದಿಯಾಗಿ ಆ ಒಂದು ದುಃಖವನ್ನು ಭರಿಸಿಕೊಳ್ಳುವ ಶಕ್ತಿಯನ್ನು ಅವ್ರು ತಂದ್ಕೋಬೇಕು ಅನ್ನುವಂಥ ಮಾತನ್ನು ಹೇಳ್ತೇನೆ. ಒಟ್ಟಾರೆ ಸ್ತ್ರೀ ಕುಲಕ್ಕೆ ನೆಮ್ಮದಿ ಸಿಗಬೇಕು, ರಾಜಕಾರಣಿಗಳು ಸ್ವಾರ್ಥದಿಂದ ಹೊರಗೆ ಬರಬೇಕು ಅಂತ ಕೇಳ್ಕೊತೀನಿ.